Hi friends, B M T C N H K ಅವರ ವೆರಿಫಿಕೇಷನ್ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಮುಗಿದಿದೆ. ಯಾರದು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಥವಾ ಡಾಕ್ಯುಮೆಂಟ್ನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಸರಿ ಮಾಡಿಕೊಂಡು ಬರಲು ಎರಡು ಮತ್ತು ಮೂರನೇ ತಾರೀಕಿಗೆ ಮತ್ತೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಯಾರ ಒಂದು ಡಾಕ್ಯುಮೆಂಟ್ನಲ್ಲಿ ಏನಾದರೂ ಮಿಸ್ಟೇಕ್ ಇದೆ, ಲೈಸೆನ್ಸ್ನಲ್ಲಿ ಏನಾದರೂ ಸರಿಪಡಿಸಿ ಮಾಡಿಕೊಂಡು ಅವರಿಗೆ ಹೇಳಿದರೆ ಅಂಥವರು ಎರಡು ಮತ್ತು ಮೂರನೇ ತಾರೀಕಿಗೆ ನೀವು ಹೋಗಬೇಕು. ಆಮೇಲೆ ನಿಮಗೆ ಯಾವುದೇ ರೀತಿಯಿಂದ ಮತ್ತೆ ಅವಕಾಶ ಇರುವುದಿಲ್ಲ. ಆಮೇಲೆ ಅವರು ಎನ್ ಎಚ್ ಕೆ ಅವರ one raise to one list ಕೂಡ ಹತ್ತನೇ ತಾರೀಕಿನ ಒಳಗಡೆ, ಸೆಕೆಂಡ್ ವೀಕಿನ ಒಳಗಡೆ ಬರುವ ಚಾನ್ಸಸ್ ಇದೆ. ಆಮೇಲೆ ಅವರು ಎಚ್ ಕೆ ಅವರದ್ದು ಆಲ್ರೆಡಿ ಎರಡು ನೂರ ಹದಿನಾಲ್ಕು ಅಭ್ಯರ್ಥಿಗಳ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅವರು ಹಾಕಿದ್ದಾರೆ. ಇನ್ನೊಂದು ಅವರದ್ದು ಲಾಸ್ಟಾಗಿ ಒಂದು ಫೈನಲ್ ಲಿಸ್ಟ್ ಬರುತ್ತದೆ. ಎನ್ ಎಚ್ ಕೆ ಅವರ one raise to one list ಬಿಡುಗಡೆ ಮಾಡಿದಾಗ ಆಮೇಲೆ ಅವರದ್ದು ಕೂಡ ಒಂದು ಲಾಸ್ಟ್ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಇದಾದ ನಂತರ ಅವರು ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಒಂದು ವೃಂದದವರದು ಫೈನಲ್ ಲಿಸ್ಟ್ ಬಿಡುಗಡೆ ಮಾಡಿ ಎಲ್ಲರಿಗೂ ಕೂಡ ಅವರು ಎಚ್ ಕೆ ಮತ್ತು ನಾನ್ ಎಚ್ ಕೆ ಅವರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡುತ್ತಾರೆ. ಆಮೇಲೆ ಅವರ ಒಂದು ಟ್ರೈನಿಂಗ್ ಕೂಡ ಇರುತ್ತದೆ, ತರಬೇತಿ ಕೂಡ ಅವರು ನೀಡುತ್ತಾರೆ. ಅದೇ ರೀತಿ ಅವರಿಗೆ ಒಂದು ಡಿಪೋ ಸೆಲೆಕ್ಷನ್ ಮಾಡಲು ಕೂಡ ಅವಕಾಶ ಇರುತ್ತದೆ. ಸೊ ಎರಡು ಎಚ್ ಕೆ ಮತ್ತು ನಾನ್ ಎಚ್ ಕೆ ಇಬ್ಬರದು ಕೂಡ ಒಂದು ತರಬೇತಿ ಲಾಸ್ಟ್ ಸೆಲೆಕ್ಷನ್ ಆದ ಮೇಲೆ ಅವರಿಗೆ ಎರಡು ಎರಡು ಸಾವಿರದ ಐದುನೂರು ಅಭ್ಯರ್ಥಿಗಳು ಸಿಕ್ಕಿದಾಗ ಜೊತೆಗೆ ಅವರು ಒಂದು ಟ್ರೈನಿಂಗ್, ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ಆ ಒಂದು ವರ್ಷದಲ್ಲಿ ಮೊದಲು ಅವರು ನಿಮಗೆ ಯಾವ ರೀತಿ ನೀವು ಡ್ಯೂಟಿ ಮಾಡಬೇಕು ಮತ್ತು ಯಾ ಹೇಗೆ ನೀವು ಒಂದು ಡಿಪೋ, ಯಾವ ಯಾವ ಡಿಪೋನಲ್ಲಿ ಸೀಟ್ ಖಾಲಿ ಇದೆ, ಸೊ ಅವರು ನಿಮಗೆ ಅವರು ಕೇಳುತ್ತಾರೆ ನಿಮಗೆ ಯಾವುದು ಡಿಪೋ ಬೇಕು ಅಂತ. ಸೊ ಫ್ರೆಂಡ್ಸ್, ನೀವು ಬಿ ಎಮ್ ಟಿ ಸಿಯಲ್ಲಿ ಎಷ್ಟು ಬೆಂಗಳೂರಿನಲ್ಲಿ ಡಿಪೋಸ್ ಇದೆ ನೀವು ನೋಡಿಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಯಾಕಂದರೆ ನಿಮಗೆ ಯಾವುದು ಒಂದು ಡಿಪೋ ನಿಯರ್ ಬೈ ಆಗುತ್ತದೆ, ಆ ಒಂದು ಡಿಪೋನಲ್ಲಿ ಸೀಟ್ ಖಾಲಿ ಇದ್ದರೆ ಅವರು ನಿಮಗೆ ಅಲ್ಲಿ ಅವಕಾಶ ಮಾಡಿಕೊಡುತ್ತಾರೆ. ಇಲ್ಲದಿದ್ದರೆ ಅವರು ಯಾವ ಒಂದು ಡಿಪೋದಲ್ಲಿ ನಿಮಗೆ ಹಾಕುತ್ತಾರೆ, ನೀವು ಅಲ್ಲಿ ನಿಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸಬೇಕು. ಸೊ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಎಷ್ಟು ಡಿಪೋ ಇದೆ, ಯಾವುದು ಡಿಪೋದಲ್ಲಿ ನೀವು ಆಯ್ಕೆ ಆಗಿದ್ದರೆ ಆಯ್ಕೆ ಆದರೆ ಒಳ್ಳೆಯದು ಅಂತ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಮಹಿಳೆಯರದ ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂದರೆ ನೋಡಿ ನೋಡಿ ಯಾರ ಒಂದು ಮಹಿಳೆಯರದು ಪಾಸಿಂಗ್ ಮಾರ್ಕ್ಸ್ ಫಾರ್ಟಿ ಅಬೋವ್ ಇದೆ, ಎಲ್ಲರೂ ಕೂಡ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ. ಯಾಕಂದರೆ ತುಂಬ ಜನರು ಹೈಟ್ನಲ್ಲಿ ಕೂಡ ರಿಜೆಕ್ಟ್ ಆಗಿದ್ದಾರೆ. ಸೊ ಯಾರು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಫಿಸಿಕಲ್ ಟೆಸ್ಟ್ ಪಾಸ್ ಆಗಿದ್ದಾರೆ, ಅಂಥವರದ್ದು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಒಂದು ಮಹಿಳೆಯರ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ.